ನಮಸ್ಕಾರ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್. ಇವಾಗೆ ಬಂದದ ಒಂದು ಬ್ರೇಕಿಂಗ್ ನ್ಯೂಸ್.
ಇವತ್ತ ವಿಜಯಪುರ, ಐತಿಹಾಸಿಕ ವಿಜಯಪುರ ನಗರದಲ್ಲಿ ಮ- ಮಳೆ ಆರ್ಭಟದಿಂದ ಆ, ಮಾನ್ಯ ಜಿಲ್ಲಾ ಅಧಿಕಾರಿಗಳ ಆಫೀಸ್ ಹತ್ರ ಆ, ನಾವೆಲ್ಲ ನಮ್ಮ ಕೋರ್ಟ್ ಆ, ವಕೀಲರ ಸಂಘದ ಇಲ್ಲಿ ಆ, ಆಫೀಸ್ ಹತ್ರ ಆ, ಗಾಳಿ ಆರ್ಭಟದಿಂದ ಏನದಲ್ಲ ಗಿಡ ಆಫೀಸ್ ಮೇಲೆ ಬಿದ್ದಿರ್ತದೆ. ಯಾರಿಗೆ ಏನದಲ್ಲ ಹಾನಿ ಆಗಿರೋದಿಲ್ಲ. ಆ ದೇವ್ರ ಏನದಲ್ಲ ಒಳ್ಳೆ ರೀತಿಯಿಂದ ಏನದಲ್ಲ ಕಾಪಾಡಿದನ.
ನಾಲ್ಕು ಮಂದಿ ಒಳಗಿದ್ರು, ಯಾರಿಗೇನು
ನಾಲ್ಕು ಆ ಬೇನ್ ಗಿಡ ಇತ್ತು ಅದು.
ಅರವತ್ಮೂರು ಐವತ್ತು ಅರವತ್ತು ವರ್ಷ.
ಸುಮಾರು ಒಂದ್ ಐವತ್ತು ಅರವತ್ತು ವರ್ಷದ ಗಿಡ ಅದ. ಅದಕ್ಕೆ ಆ ಗಿಡ ಆಗ್ಯದ, ಯಾರಿಗೇನು ಹಾನಿ ಆಗಿಲ್ಲ. ಆ
ಉಳ್ದದ್ದು ದೈವ, ಉಳ್ದದ್ದು ದೊಡ್ಡ.
ಯಶವಂತ ಪೂಜಾರಿ, ವಕೀಲರು, ವಿಜಯಪುರ.
ಇವತ್ತಿನ ದಿವಸ ಬಿಜಾಪುರ ಜಿಲ್ಲೆದೊಳಗ ಡಿ ಸಿ ಸಾಹೇಬ್ರ ಆಫೀಸ್ ಮುಂದ ಮಳಿ ಬಹಳ ಅರ್ಭಟದಿಂದ ಬತ್ತು. ಅದಕ್ ನಾವೆಲ್ಲ ವಕೀಲರದ್ದು ಒಂದು ಆಫೀಸ್ ಇತ್ತು, ಒಳಗ್ ಕೂತಿದ್ದೆವು. ಹಳಿ ಬೈನಗಡೆ ಇತ್ತು, ಅದ್ರ ಮ್ಯಾಗ ಬಂದ್ ಬಿತ್ತು ಸರ. ಅದಕ್ ನಮಗೆ ಯಾರಿಗೆ ಅನಾಹುತ ಆಗ್ಲಿಲ್ಲ. ಅನಾಹುತ ಆಗ್ತಿತ್ತು, ದ- ದುರ್ದೈವ ಅದು. ದೇವ ದೇವರ ದುರ್ದೈವದಿಂದ ನಮಗೆ ಯಾರಿಗೆ ಅಪಾಯ ಆಗ್ಲಿಲ್ಲ. ಅದು ಅದಕ್ಕ ಅದು ಗಿಡ ದೊಡ್ಡದೈತ್ರಿ. ನಾವು ನಾಲ್ಕ್ ಮಂದಿ ಒಳಗ್ ಕೂತಿದ್ದೆವು. ಸೌಂಡ್ ಕಂಡ್ರಾಪಟ್ಟಿ ಬತ್ತು. ನಾವು ಹೊರಗ ಬಂದ್ ನೋಡ್ರದಾಗೆ ಗಿಡ ಮ್ಯಾಗ ಬಂದ್ ಬಿತ್ತು ಸರ್. ಯಾರಿಗೇನ ಹಾನಿ ಆಗಿಲ್ಲ ಸರ್. ಅದಕ್ಕ ದೇವರ ಕೃಪೆದಿಂದ ಎಲ್ಲಾರು ಉಳಿದ. ರಾಜೇಂದ್ರ ಬನ್ಸೋಡಿ ಸರ್, ಝಳಕಿ, ಇಂಡಿ ತಾಲೂಕ.
ನಾವು ನೋಡ್ತಾ ಇದ್ದೀವಿ ನಮ್ಮ A nine news Amin Sheikh ಜೊತೆ. ಇಲ್ಲಿ ಡಿ ಸಿ ಆಫೀಸ್ ಒಳಗಡೆ ಒಂದ್ ಐವತ್ ಅರವತ್ತು ವರ್ಷದಿಂದ ಗಿಡ ಪೂರ್ತಿ ಆಫೀಸ್ ಕೋರ್ಟ್ ಇದೆ, ಹಳಿ ಕೋರ್ಟ್ ಇದೆ, ಹಳಿ ಕೋರ್ಟ್ ಮ್ಯಾಗ ಬಿದ್ದದೆ. ಬಟ್ ಯಾರಿಗೆ ಏನು ಹಾನಿ ಆಗಿಲ್ಲ. ಯಾವ ಗಾಡಿ ಯಾವ ಇವು ಮತ್ ಮನುಷ್ಯರಿಗೆ ಯಾರಿಗೆ ಲಾಸ್ ಆಗಿಲ್ಲ. ಬಟ್ ತಾವು ನೋಡ್ತಾ ಇರ್ರಿ, ವಿಜಯಪುರ ಡಿ ಸಿ ಆಫೀಸ್ ಅಲ್ಲಿ ಇದು. ನಮ್ದು ಒಳ್ಳೆ ಸುದ್ದಿ ನೋಡಿಸ್ಲಿಕ್ಕೆ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ತಾವು ಹೊಸ ಹೊಸ ಸುದ್ದಿ ನೋಡ್ತಾ ಇರ್ರಿ ಎ ನೈನ್ ನ್ಯೂಸ್ ಒಳಗೆ.